ಹಬ್ಬ ಬಂತಂದ್ರೆ ಬಾಂಡೆ ಸಾಮಾನು ಜಗ್ಗ ಕೊಡ್ತಾವ ನೋಡು. ಮಾದ್ಲಿ ಮಾಡೇವಿ, ಕಲಸಿ ಹಿಟ್ಟು ಕಲಸಿದ್ದು, ತಿಕ್ಕಿದ್ದು, ಸಾಣ್ಸಿದ್ದು ಜಗ್ಗ ಕೊಡು ಬಾಂಡೆ. ಹಬ್ಬ ಬಂತಂದ್ರೆ ಬಾಂಡೆ ಸುಗ್ಗಿ ಸುಗ್ಗಿ ತಿಕ್ಕುದು. ಹಾಲು ಒಂದು ಹಿಂಡ್ಬೇಕು, ಏನು 6:30 7ಕ್ಕೆ ಹಿಂಡ್ಕೊಂಬಂದ್ರೆ ನಡೀತೈತಿ. ಮತ್ತೆ ಇದು ಬಾಂಡೆ ತಿಕ್ಕಿದ್ರೆ ಮತ್ತೆ ಹಗುರಕತಿ. ರಾತ್ರಿ ಕತ್ತಲ್ದಾಗ ತಟ್ಟಾಗ ಎಲ್ಲಿ ತಿಕ್ಕೊಂತ ಕುಂದ್ರೂ ಈಗ ತಿಕ್ಕಿದ್ರೆ ಮುಂದೆ ರಾತ್ರಿ ಉಣ್ಣೋದು ಒಂದು ನಾಲ್ಕು ತಾಟ್ ಇರ್ತಾವು, ಮುಂಜಾನೆ ತೊಳ್ಯಾಕ ಬರ್ತೈತಿ. ಅಕ್ಕ, ನಾ ಬಾಂಡೆ ತಿಕ್ಕೊಂಡು ತೊಗೊಂಬರ್ತೇನೆ, ಹೇಳುವ ನೀನು. ಇಷ್ಟೊತ್ತನ ರೊಟ್ಟಿ ಅದು ಮಾಡಿ ಬ್ಯಾಡ ಹೇಳಕ್ಕ. ಆಗ ಇವ ವೇಸದ ತಗೋ. ಏನು ಚಾ ಜೊತೆ ಮತ್ತು ಇವಸ್ ಬಾಂಡೆ ಬರ್ತಾವ ಅಂತೇಳಿ ಚಾನು ಕಾಸಿದ್ದೆಲ್ಲ, ಹಂಗೆ ಚಾ ಡಬರಿ ವಾಟೆ ಒಯ್ದು ಮತ್ತು ಇವು ಮಧ್ಯಾಹ್ನ ಉಂಡೋದು ಒಯ್ದು ಎಲ್ಲ ತಿಕ್ಕಿದ್ರ ಅಂತ ತಗೊಂಬಂದಿವಿ ಆಯ್ತಾಗ. ನಾನು ಅಕ್ಕ ಚಾ ಎಲ್ಲಾರು ಕುಡಿದ್ರಲ್ಲಕ್ಕ, ಹಾಗಾಗಿ ತಿಕ್ಕಿದ್ರ ಆತ್ ಬಿಡ, ಹಂಗಾರ ಚಾದು ಬರ್ತಾವು ಮಧ್ಯಾಹ್ನ ಉಂಡೋದು ಅಂತಂದು ಅನ್ಕೊಳ್ಳೋರಾಗ ನೀ ತಗೊಂಬಂದಿ ನೋಡಕ್ಕ ಹೊರಗೆ. ಏನತ್ ಬಿಡ ಇವ, ನೀನು ಅತ್ತೆಯರ ಜೊತೆ ಮಾತಾಡ್ಕೋತ ಕುಂತಿದ್ದೆಲ್ಲ, ಹಂಗಾಗಿ ಇಷ್ಟು ಬಾಂಡೆ ತುಂಬ್ಕೊಂಡು ಹೊರ ಬಂದು ನೋಡು. ಅಕ್ಕ, ನಿತ್ತಿ ಕೊಡಕ್ಕೆ ಹಂಗಾರ ನಾ ತೊಳಿತೀನಿ. ಬಾಡ ಅನಿಲ್ಲ, ಏನಾರ ಇದ್ರೆ ಮಾಡು ಒಳಗೆ. ಮತ್ತೆ ಅಡಿಗೆ ಮನೆ ಅದು ಕಸ ಹೊಡೆದು ಬಿಡು, ನೀ ಅಂಗಳ ಅದು ಕಸ ಹೊಡೆದು ಬಾಕಲ್ ನೀರು ಹಾಕಿ ದೀಪ ಹಚ್ಚು, ನಾ ಇಷ್ಟೊತ್ತಿಗೆ ತಿಕ್ಕೊಂಬರ್ತೇನೆ ಇವನು. ಅಷ್ಟು ಮಾಡ್ಲ್ಯಾಕ ಹಂಗಾರ? ಅಷ್ಟು ಮನೆ ಕಸ ಹೊಡೆದು ದೀಪ ಹಚ್ಚಿ ಬರ್ತೇನೆ ನೋಡಕ್ಕ ಹಂಗಾರ. ಹ್ಞೂ ಆತಾಳ ಹೋಗು. ಮೊನ್ನೆ ಕಿತ್ತೋದೆ ನೋಡು ಹುಲ್ಲು ಎಷ್ಟು ಬೆಳ್ದೈತಿ ಕಸ. ನೋಡ್ಕೊಂತಿದ್ದು ಕೇಳಿಲ್ಲ ಅಂದ್ರೆ ಎಷ್ಟದ ಮನ ಕಾಲ್ದನ ಬೆಳಿತೈತಿ ನೋಡಿ ಕಸ ಎಲ್ಲಾರ. ಏ ಹೂವಿನ ಗಿಡದಾಗ ಮೊನ್ನೆ ಕಸ ಕಿತ್ತೇನಿ ನೋಡ, ಎಷ್ಟು ಬರ್ತೈತಿ ಕಸಗಡ ಎಲ್ಲಾರ. ದನ ಬಿಟ್ರೆ ಮೇಯಕ ಚಂದ ಮೇಯ್ದೆ ಇಲ್ಲಿ ಅಂಕರ್ ದನ ಬರೇ ಹೊರಗಡೆ ಅಂತಾವು. ಕಮಲಕ್ಕ ಬಾರಾಗಿರ್ದೇವ, ಚಾ ಆತನ? ಆತ ಕಮಲಕ್ಕ, ಚಾ ಆತ. ಅದಕ್ಕೆ ಚಾದ ಒಲಿ ಮ್ಯಾಗ ಒಂದಿಟ್ಟು ಅನ್ನ ಮಾಡಿ ಕಿಚ್ಚಿಗಿಟ್ಟು ಬಂದ್ಯೋ ನಾನು. ಏನು ಮಾಡ ಆತ ತಡಿ ಹೋದ್ರ ಆತ ಅಂತಂದು ಬಂದಿವ. ಕುಂದ್ರ ಬಾ. ಎಲ್ಲ ಸ್ವಚ್ಛ ಮಾಡಕತ್ತಿಯಲ್ಲ ಕಮಲಕ್ಕ? ಹೂವಿನ ಗಿಡದಾಗ ಅದು ಕಸ ಭಾಳಾಗಿತ್ತ, ಹಂಗಾಗಿ ಸದಕ್ಲದ ಹಂಗಾಕ ತಡಿ ಒಟ್ಟು ಕಿತ್ತರ ಒಗದ್ರ ಅಂತ ಹೇಳಿ ಕೇಳಾಕತ್ತಿದ್ ನೋಡ ನಾನು. ಈಗ ಚಾ ಕುಡೋದು ಬಂದೆ, ಇಲ್ಲ ಚಾ ಮಾಡಿಲ್ಲ ಅಷ್ಟ್ರಿಗೂ ಚಾ ಕುಡೋದು ಹೊರಗೆ ಬಂದ್ ನೋಡಿ ಈಗ. ಹೌದು ಯವ್ವ ಕಮಲಕ್ಕ, ಕಸ ಕೀಳಿಲ್ಲ ಅಂದ್ರೆ ಯವ್ವ ನಮ್ದು ಮ್ಯಾಗಿ ಮ್ಯಾಗ ಕಸ ನೋಡುವಂಗಿದ್ದಿದ್ದಿಲ್ಲ ಯವ್ವ, ಮಣ್ಣು ಕಿತ್ತೋಗದೆ. ನನ್ನ ಗಂಡೆಗೆ ಹೇಳಿ ಹೇಳಿ ಸಾಕಾತು, ತಲೆ ಮ್ಯಾಗ ಹಾಕ್ಕೊಳ್ಳೋದಿಲ್ಲ, ಎಲ್ಲ ನಾವು ಮಾಡೋದ ನೋಡು. ತೆಗ್ಗ ಬೆಳೆದು ಬಿಟ್ಟಿತ್ತು ಈ ಮ್ಯಾಗಿ ಮ್ಯಾಗ ಕಿತ್ತು ಹೋಗದೆ ನೋಡು ಕಮಲಕ್ಕ ನಾನು. ಹ್ಞೂ ಮ್ಯಾಗಿ ಮ್ಯಾಗ ಕಿತ್ತು ಹೋಗಿದ್ದ ಬಿಡ ಅವನಿಲ್ಲ ತಂದ್ರ ಮಳೆಗಾಲದಾಗ ನೋಡ್ತಿಲ್ಲ ಜಂಪ್ ಇಡ್ತಾವು. ನನಗೆ ಮಳಿ ದಿನ ಬಂತಂದ್ರೆ ಹೊಟ್ಟೆ ರುಮ್ ಅಂತ ನೋಡ್ ಕಮಲಕ್ಕ, ಸೋರೋದಕ್ಕೆ ಎಲ್ಲಿ ಬುಟ್ಟಿ ಇಡೋದ ಇಡೋದ ಹಂಗೆ. ಒಳಗಡೆ ಮತ್ತೆ ಇವನ್ನ ಮಣ್ಣಿಂದು ಎಲ್ಲ ಉಚ್ಚಿಸಿ ತಗಡು ಹಾಕಿಸ್ತೀವಂತಂದೆಲ್ಲ ಯವ್ವ, ಹಾಕಸ್ ಹಾಕಸ್ ಅನ್ನಕತ್ತ ನನ್ನ ಗಂಡಗ ಕೈಯಾರ ರೊಕ್ಕ ಇಲ್ಲ ಬಿಡ ಯವ್ವ, ಹಾಗಾಗಿ ಹಾಕ್ಸಿಲ್ಲ. ನೋಡ್ಬೇಕು ಈ ಬ್ಯಾಸಿಗೆ ಏನ್ರ ಒಂದು ಸ್ವಲ್ಪ ಕೈಯಾರ ರೊಕ್ಕ ಅದು ಅಂದ್ರೆ ಒಂಚೂರು ತಗಡಾರ ಹಾಕಿಸ್ಬೇಕಂತ ಮಾಡೇವಿ ಕಮಲಕ್ಕ. ಅಷ್ಟು ಬಿಡ್ರಿ ನಿಶ್ಚಿಂತದ ಸುಮ್ಮನೆ. ಎಲ್ಲೇವ ಮಳೆಗಾಲದಾಗ ನೀರು ತುಂಬಿ ತುಂಬಿ ಮನುಷ್ಯಾಗ ತಂಪದಂಗೆ ಆಕತ್ತದ. ಕೇಳ್ತೀನಿ ತಂಪಾಗೋದೇನು, 15 ದಿನ ಮಕ್ಕೊಂಡೇನಿ ನೀರು ತುಂಬಿ ಚಲ್ಲಿ ಚಲ್ಲಿ ನೋಡಿದಿಲ್ಲ. ನೀ ಮಾಡಿ ತಂದು ಕೊಟ್ಟಿದ್ದಿ ಕಮಲಕ್ಕ ರೊಟ್ಟಿ ಪಲ್ಯ, ಅದನ್ನ ನಾಲ್ಕು ನೀ ಕೊಟ್ಟಿ ನನಗೆ. ನಮ್ಮತ್ತಿನ ಊರು ಸೇರಿಬಿಟ್ಟಿದ್ಲು. ಏನು ಬಿಡ ಒಬ್ರಿಗೊಬ್ರಿಗೆ ಆಗೋದ ಏನು ತ್ರಾಸ ನೋಡಿದಿಲ್ಲ ಹೆಂಗಿತ್ತು ನಿಂದು, ಏನು ಒಬ್ರಿಗೊಬ್ರಿಗೆ ಆಗೋದ ಮಾಡಿದ್ರೆ ಹೊಡ್ತಾ ಅಂದು ಕೊಡ್ತೇವಿ, ನಮಗೂ ಕಣ್ಣಿಲೆ ನೋಡೋದಾಗೋದಿಲ್ಲ. ಏನೋ ಸ್ವಂತ ಅಕ್ಕ ತಂಗಿ ಇದ್ದಂಗೆ ಅದೇ ಅಷ್ಟ್ರು ಓಣ್ಯಾಗ ಮಾಡೋದು ಒಬ್ರಿಗೊಬ್ರಿಗೆ ಹಿಂಗೆ ಅನಾನುಕೂಲ ಆದಾಗ. ಈಗಿನ ಇದ್ರಾಗ ಯಾರು ನಡ್ಕೊಂತಾರ ಕಮಲಕ್ಕ? ನೀ ಅಂತಂದು ನಮ್ಗೆ ಇಷ್ಟೆಲ್ಲ ಹಚ್ಕೊಂಡು ಮಾಡಿದ್ದು ಹೊಟ್ಟೆ ಬಿಡ್ತಿನ್ನೋದಿಲ್ಲ. ಹಂಗೆ ನಿನ್ನ ಮಗ ಜೀವನ ಅಂತೇಳಿ ಹಂಗೆ ತಂದು ಕೊಡ್ತೀವ, ಯಾರು ನಡ್ಕೊಂತಾರೆ ಈಗಿನಾರು? ಸ್ವಂತ ಅಂತಂಬ್ರನ್ನ ನಡ್ಕೊಳ್ಳೋದಿಲ್ಲ ಈಗ. ಇದ್ರ ನನಗೆ ಐತೈತೆ ಬಿಡು ಅನ್ನುವಾರ ಅದಾರ ಈಗ. ಒಬ್ಬೊಬ್ಬರು ಇರ್ತಾರವ, ಏನು ಮಾಡ್ದವ್ರು ಅವ್ರಿಗೆ ನಮಗೆ, ಹೌದಿಲ್ಲ? ಮತ್ತೆ ಫೋನ್ ಹಚ್ಚಿದ್ಲೇನೆ ಊರಿಗೆ ಹೋದ್ಮೇಲೆ? ಹ್ಞೂ, ಹಸ್ತಾಳ. ಯಾಕೆ ಹಸ್ತಾಳ? ಅರ್ಕಳಿ ಆದ್ರೆ ಹಚ್ಚಾಳ. ಏನಿಲ್ಲ ನೋಡು, ಊರು ಮುಟ್ಟೇನಂತನೂ ಇಲ್ಲ, ಮಾಡ್ಯಾನಂತನೂ ಇಲ್ಲ. ಈಗ ನಾವೇನಾರು ಹಚ್ಚಲಿಕ್ಕಂದ್ರೆ ಏನು ನಿಮ್ಗೆ ನಾವು ಹೋಗೋದಕ್ಕೆ ಆಯ್ತಿರ್ತೀರಿ ಬಿಡು ಅಂತಾಳ. ಅದಕ್ಕೆ ಎಲ್ಲಿದ್ ಬಿಡು ಅತ್ತಾಗಂತೇಳಿ ಅಲ್ಲೇ ಮಗ ಹಚ್ಕೊಂಡು ಮಾತಾಡ್ಕೊತಾನೆ, ಮಾತಾಡಕ್ಕೆ ಹೋಗಂತ ಸುಮ್ಮನೆ ಆಗೋದು. ಎದಕ್ಕೆ ಹೋದ್ಲಿ ಮತ್ತೆ ಮತ್ತೆ? ಯವ್ವ, ಸಂಕ್ರಮಣಕ್ಕೆ ಹಬ್ಬ ಮಾಡಕ್ಕೆ ಹೋಗ್ಯಾಳ ಯವ್ವ. ಸೊಸಿನ ಕಳ್ಸದ್ ಬಿಟ್ಟು ತಾವು ಹೋಗ್ಯಾಳ. ಅನುಕೂಲ ಆಯ್ತವ, ಹೋಗಿ ಬರ್ತಾರ ಬಿಡು. ನಮ್ದಂಕರ ಮಾಡೋದು, ತಿನ್ನೋದು, ತಿಕ್ಕುದು, ತೊಳಿದು ಇದೆ. ಎಲ್ಲಿ ಊರಿಗೆ ಹೋಗಂದ ಹೋದೆ ನಂಗಿಲ್ಲ, ಬಂದೆ ನಂಗಿಲ್ಲ ನೋಡಿ. ಇದನ್ನ ನೋಡ್ಕೊತ ಕುಂದ್ರದ ನಾವು. ಹೋಯ್ ಬಾ, ಎದಕ್ಕೆ ಒದ್ರಾಡ್ ಕೆಟ್ಟಾಕಿ ನೀ ಮತ್ತೆ ಊರಾಗಿಂದ ಬಂದ್ಮೇಲೆ ಹೋಯ್ ಬಾ ಒಂದು ವಾರ. ಅಯ್ಯೋ, ಒಂದು ವಾರ ಕನಸು, ಕನಸಿನ ಮಾತು. ಏನು ಮಾ ಕುಂತ್ಬಿಟ್ರಲ್ಲ ಇಬ್ರು? ಚಾ ಆತನ ಕಮಲಕ್ಕ, ಗಿರ್ಜವ್ವ? ವಾರರೇನವ ಒಂದು ಚಾ ಅಥವಾ ನಿಮ್ದು ಒಂದು ಅಥವಾ ಕಮಲಕ್ಕ ಚಾ ಕುಡ್ದ ಇತ್ತ ಬಂದು ಅಡ್ಡಾಡ್ಕೊಂತ ಭಾಳ ದಿನ ಆಗಿತ್ತು, ಬೆಟ್ಟಿನಾಗಿದ್ದಿಲ್ಲ, ಏನು ಮಾಡತ್ತಾರ ತಡಿ ಅಂತ ಹೇಳಿ ಬಂದ್ ನೋಡು. ಏನ್ಲೇ ಗಿರ್ಜಿ, ಸುಮ್ಮನೆ ಕುಂತಿಯಲ್ಲ? ನಾವು ಚಾ ಕುಡ್ದ ಕುಂತಿದ್ವಿ. ಕಮಲಕ್ಕನಂತ ಮಾತಾಡಕತ್ತಿದ್ದಲ್ಲೇ ರೇಣಿ, ಅದಕ್ಕೆ ಸುಮ್ಮನೆ ಕುಂತೆ. ಇತ್ತ ಕುಂದ್ರ ಬರೇ ಕಟ್ಟಿ ಮೇಗರೇನವ ಮಗ. ಯಾವ ಇಲ್ಲೇ ಆರಾಮ್ ತಂಪೈತಿ ಬಿಡು. ಇಲ್ಲೇನಲ್ಲ ಅಂತ ಚಂದ ತಂಪೈತಿ. ನೀರು ಹೊಡೆದಿ ನಾ ಅಂಗ್ಳಕ್ಕೆ ತಂಪೈತಿ ನೋಡು. ಗಿಡ ಗಂಟಿ ಹಚ್ಚ ಅಲ್ಲ ಕಮಲಕ್ಕ ಜಗ್, ಅದ ತಂಪು ಅವ್ರಿಗೆ. ಬ್ಯಾಸ್ಗೆ ಅಂಕ್ರ ಆರಾಮ್ ನೋಡು, ಅಂಗಳದ ಮಕ್ಕೊಂಬಿಟ್ರೆ ಮಸ್ತ್ ನಿದ್ದೆ ಹತ್ತೈತಿ. ಬಾರೇವ ಪರಕ್ಕ, ಏನ್ ಕನಸಾಗೆ ಯವ್ವ ಎಲ್ಲರಿಗೂ?
ಅಯ್ಯಯ್ಯಯ್ಯ, ಹೌದವಾ ಯವ್ವ, ನಾವ ಕನಸಾಗೇವಿ. ನೀವು ಒಂಚೂರು ಮನೆ ಸನೇಕ ಹಾಯೋದಿಲ್ಲ ಯಾರು.
ಬಾರೇವ, ಯಾರು ಖಾಲಿ ಕುಂತಾರ ಮನಿ ಸನೆ ಕಾಯಕ? ನಮ್ಮ ಹೊಲ್ದಾನ್ ಕೆಲಸ ಅದು, ನೀ ಖಾಲಿ ಇರ್ತಿ, ಹಾಯ್ದಿಲ್ಲ.
ಯವ್ವ ಕಮಲಕ್ಕ, ನಿನಗೆ ಯಾರಂದಾರ ಬಿಡು. ನಾನು ರೇಣಿಗನ್ನೆ ಅಲ್ಲೇ ಹಾಯ್ತಿರ್ತಾನ ನಮ್ಮ ಮನೆ ಅಂತಕ್ಕ, ಹೊಳ್ ನೋಡೋದಿಲ್ಲ.
ಏ, ಏನ್ ಹೊಳ್ ನೋಡ್ಬೇಕಯ್ಯವ? ನೀನ ಪುರ್ಸತ್ತಿಲ್ದಂಗೆ ಕೆಲಸ ಮಾಡ್ತಿರ್ತಿ, ಒಳಗೆ ಒಂದ್ ಈಟ್ ಹೊರ ಬರೋದಿಲ್ಲ. ಎಲ್ಲೇ ಮತ್ತೆ ಸೂರ್ಯನ ಬೆಳಕಿಗೆ ಬಂದ್ರೆ ಎಲ್ಲೇ ಕರ್ರಗಕ್ಕೆ ನಂಗೆ ಮಾಡ್ತೀನಿ ನೀನು.
ಹೌದುವಾ ಹೌದು. ಗಿರ್ಜಿ, ಚಾ ಆತನ?
ಚಾ ಅಥವಾ ಪಾರಕ್ಕ, ನಿಂದ ಆತನ ಚಾ ಅಥವಾ ಗಿರ್ಜವ್? ನಂದು ಆತ. ಅದ ಒಲಿ ಮ್ಯಾಗ ಅನ್ನ ಮಾಡಿ ಸಾರು ಮಾಡಿ ಬಂದ್ ನೋಡು. ಮುಂಜಾನೆ ರೊಟ್ಟಿದ್ದು ಪಲ್ಯ ಇತ್ತ, ಏನು ಮಾಡಕ್ ಒಲೆ ಸುಳ್ಳ ಖಾಲಿ ಮತ್ತೆ ಕೆಡ್ತದ ಅಂತೇಳಿ ಒಟ್ಟು ಬಿಸಿ ಅನ್ನ ಸಾರು ಮಾಡಿ ಬಂದ್ ನೋಡು. ಏ ಬಾರಿ ಬಿಡವ ನೀನು. ಅಲ್ಲ, ಮೊನ್ನೆ ಒಂದಿಟ್ಟು ಖರ್ಚಿಕೆ ಮಾಡಾಕ ಹೇಳಿದ್ರೆ ಬರ್ಲಿಲ್ಲ ಆಳ. ಅವ್ವಾ, ನಿಮ್ನೆಗೆನ್ನಿ ಬರಾಕತ್ತಿದ್ದ ಗಿರ್ಜಿ. ಸುಳ್ಳು ಅಂದ್ರೆ ನಾನು ನಂಬ್ತೀಯ, ಕರೆ ಹೇಳಿದ್ರೆ ನಂಬ್ತೀಯ ಗೊತ್ತಿಲ್ಲ. ಬರಾಕತ್ತೇನೆ ಅಡ್ಡ ಹಾಕಿ, ಅಯ್ಯ ನಿನಗ ಅಲ್ಲೇ ಹೊಕ್ಕಿರಿ ಮಾಡ್ತೀರಿ, ನಾ ಮನಿ ತನ ಬಂದು ಕರ್ಯಾಕ ಬಂದ್ರು ಬರುದಿಲ್ಲ ಅಂತಂದು ಬಾಯ್ ಮಾಡಕತ್ತೆ. ವೈನ್ ಇದ್ರ ಜೊತೆ ಏನು ಬಿಡು, ಕಮಲಕ್ಕ ಅದು ಹೋಗಿರ್ತಾರ ಮಾಡ್ತಾರ ಬಿಡು, ಇನ್ನು ಒದರ್ತೈತಿ ಸನ್ನೇಶಿ ಅಂತೇಳಿ ಅವ್ರ ಮನೆಗೆ ಹೋಗಿ ನೇವನ ಮಾಡಾಕ. ಕಮಲಕ್ಕ, ನಿಮ್ದು ಅಡಿಗೆ ಆಗ್ಬೇಕು ನಮ್ಮ ಸಂಜೆದು ಮಾಡ್ಬೇಕವ ಪಾರ್ವತಿ. ಮುಂಜಾನೆ ರೊಟ್ಟಿ ಮಾಡಿದ್ವಿ, ಒಂದು 10-12 ಚಪಾತಿ ಮಾಡ್ಬೇಕು ನೋಡ್ರಿ ರಾತ್ರಿಗೆ. ವಿಷದ ಬಿಡುವ, ನೀವು ಬ್ಯಾಸರ ಅಂಕರ ಮಾಡ್ಕೊಳ್ಳೋದಿಲ್ಲ. ಆಗ ಯವ್ವ, ಏನು ಮುಂಜಾನೆ ರೊಟ್ಟಿ ತಿಂದಿರ್ತಾರ, ಮತ್ತೆ ಹೊಳ ಮಳ ಅವನ್ನ ಹಾಕಿದ್ರೆ ಬೈತಾರ ಗಂಡ್ಮಕ್ಳು. ಹಂಗಾಗಿ ಒಂದೆರಡು ರಾತ್ರಿ ಒಂದು 10-12 ಚಪಾತಿ ಮಾಡಿಬಿಟ್ಟಿರ್ತೀವಿ. ಒಬ್ರು ಹಾಲು ಹಿಂಡಕ್ಕೆ ಹೋಗ್ತೀವಿ, ಒಬ್ರು ಯಾರ ರೊಟ್ಟಿ ಮಾಡಿ, ರೊಟ್ಟಿ ಇದ್ರೆ ರೊಟ್ಟಿ ಮಾಡ್ತೀವಿ, ಚಪಾತಿ ಮಾಡೋದು ಚಪಾತಿ ಮಾಡಿ ತೆಗೆದು ಬಿಡ್ತೇವೆ ಬಡ ಬಡ. ಮೂಲಕ ಈ ನ್ಯೂ ಇಯರಿಗೆ ಜನವರಿಗೆ ಏನು ಒಬ್ರೊಬ್ರು ಅಡುಗೆ ಮಾಡ್ಕೊಂಡು ಹೋಗಿದ್ವಿ, ಹೊಲಕ್ಕೆ ಹೋಗಿ ಉಂಡು ಬರ್ತಿದ್ವಿ. ಎಲ್ಲಾರು ಹೋಗಿ ಉಂಡು ಬರೋಂಬರಿ ಮಾಡ್ಕೊಂಡು ನೀವು ಯಾರದ್ದು ಏನು ಅವತ್ತ ಮಾಡ್ಬೇಕಂತ ಏನಿಲ್ಲ. ಕೇಳ್ಕೊರಿ ಎಲ್ಲಾರನು ಬರುವರ್, ನಾವೇನು ಮಾಡಕ್ಕೆ ಏನು ಒಲ್ಲೆ ಅನ್ನಂಗಿಲ್ಲ. ಯಾರ್ಯಾರು ಬರ್ತೀರಿ ಕೇಳ್ಕೊರಿ, ಹೋಗಿ ಊಟ ಮಾಡ್ಕೊಂಡು ಒಂದೊಂಥರ ಎಲ್ಲಾರು ಮಾಡ್ಕೊಂಡು ಹೋಗಿ ಊಟ ಮಾಡಿ ಬರೋಣಂತೆ.
ಇಲ್ಲೇ ನಾಲ್ಕು ಇವರ ಇಬ್ರು ಅದಾರ ನೋಡು. ಗಿರ್ಜಾ ಬರ್ತೀನಿಲ್ಲ ನೀನು? ರೇಣಿ ನೀನು? ಬರ್ತೇನೆ. ನೀವು ಏನೇನು ಹೇಳ್ತೀರಿ ನೋಡಿ, ಒಂದೊಂಥರ ನಾನು ಕ್ರಮ ಮಾಡ್ಕೊಂಡ್ ಬರ್ತೇನೆ. ಏ, ನಾನು ಬರ್ತೇನವ. ವರ್ಷ ನಾನು ಹಜಾರ ಏನು ಹೇಳ್ರಿ, ಒಂದೊಂಥರ ನಾನು ಮಾಡ್ಕೊಂಡ್ ಬರ್ತೇನೆ. ಆತಲ್ಲ ಹಂಗಾರ ಕಮಲಕ್ಕ, ಇಲ್ಲ ನಾಲ್ಕು ನಾಲ್ಕು ಮಂದಿ ಅದೀವಿ ನಾವು. ಕಲ್ಲಿ ಬರ್ತಾಣ ಕೇಳೋಣಂತ, ಕಲ್ಲವನ್ನ ಬೇಕಿನ್ ಕೇಳ್ಕೊಂಡು ಹೋಗಿ ಬರೋಣಂತ. ಆತ್ ತಗೋ ಹಂಗಾರ, ಏನೇನು ಮಾಡ್ಕೋತೀರಿ ನೋಡು, ಒಂದೊಂಥರ ಮಾಡ್ಕೊಳ್ಳೋಣ. ನಾ ಚಪಾತಿ ಮಾಡಂದ್ರೆ ಚಪಾತಿ ಮಾಡ್ತೀನಿ, ಏನರ ಪಲ್ಯ ಮಾಡಂದ್ರೆ ಪಲ್ಯ ಮಾಡ್ತೀನಿ. ಮತ್ತು ನೀವು ಏನೇನು ಮಾಡ್ಕೊಂಬರ್ತೀರಿ ನೋಡು. ಇವಾಗ ಕಾಯಿಪಲ್ಯ ಕಾಳು ಉಂಡ್ ತಿಂದ ತಿಂತಿರ್ತೇವೆ ದಿನ, ಏನಾರ ಒಂಥರ ಹಿಂಗೆ ತತ್ತಿ ಪಲ್ಯರ ಏನಾರ ಮಾಡ್ಕೊಂಡು ತಿಂದು ಬರೋಣ ಕಮಲಕ್ಕ. ತಿಂತೀರಿ ಇಲ್ಲ ಮತ್ತು ನೀವು? ತಿಂತೇವ, ತಿಂತೇವಿ. ಕೇಳೋಣ ತಗೋ, ಯಾರ್ಯಾರು ತಿಂತಾರ ಯಾರ್ಯಾರು ಇಲ್ಲ. ಗಿರ್ಜೀರ ನೀವು ತಿಂತೀರಲ್ಲ? ಏ ತಿಂತೇವ ಕಮಲಕ್ಕ ನಾವು. ರೇ ನೀನ್ಲೇ? ಯವ್ವ, ನಂಗೆ ತತ್ತಿ ಪಲ್ಯ ಅಂದ್ರೆ ಎರಡು ಹೊಟ್ಟಿ ಬಾ. ಏ ನಂಗೂ ನಾನು ತಿಂತೇನ ಕಮಲಕ್ಕ. ಹಂಗಂದ್ರೆ ಒಂದು ಕೆಲಸ ಮಾಡೋಣ, ಹೆಂಗೂ ಈಗ ಸೆಕೆಂಡ್ ರೊಟ್ಟಿ ಇದ್ದೇ ಇರ್ತಾವ, ಇರ್ಲಿಲ್ಲ ಅಂದ್ರೆ ಮಾಡ್ಕೊಳ್ಳೋಣ ಸೆಕೆಂಡ್ ರೊಟ್ಟಿ. ಒಬ್ರು ಚಪಾತಿ ಮಾಡೋಣ, ಒಬ್ರು ತತ್ತಿ ಪಲ್ಯ ಮಾಡೋಣ, ಒಬ್ರು ಯಾವ್ದಾರ ಒಂಥರ ಅನ್ನ ಮಾಡ್ಕೊಂಡು ಬಂದ್ಬಿಡೋಣಂತ. ಎಗ್ ರೈಸ್ ಮಾಡ್ಕೊಂಡ್ ಬರ್ತೇನೆ ತಗೋ ಕಮಲಕ್ಕ. ನೀ ಮಾಡಿ ಗಿರ್ಜಿ ಹಂಗಾರೆ, ಎಗ್ ರೈಸ್ ಮಾಡ್ತೇನೆ ಅಂತೆಲ್ಲ ಮಾಡು. ಕಮಲಕ್ಕ ತತ್ತಿ ಪಲ್ಯ ಚಲೋ ಮಾಡ್ತಾಕಿ ಮಾಡೋಲ್ಲಕ್ಕ. ನಾ ಚಪಾತಿ ಮಾಡ್ಕೊಂಡ್ ಬರ್ತೇನೆ, ರೇಣಿ ಇದನ್ನ ರೊಟ್ಟಿ ತರವಲ್ಲಕ್ಕ. ಹ್ಞೂ ಆಯ್ತಾ, ನಾ ರೊಟ್ಟಿ ಮಾಡ್ಕೊಂಡ್ ಬರ್ತೇನೆ, ಶೆಕೆನು ಮಾಡ್ಕೊಂಡ್ ಬರ್ತೀನಿ. ಕಲ್ಲಿಗೆ ಒಬ್ಬಾಕಿಗೆ ಇದನ್ನ ನಿಂಬೆ ಹಣ್ಣು ಉಳ್ಳಾಗಡ್ಡಿ ಅವನ್ನ ಸೈಡ್ ಇಟ್ಕೊಂಡು ತಿನ್ನಕ ತೊಂಬ ಅಂತ ಹೇಳ್ಬಿಟ್ರ ತೋ. ಹ್ಞೂ ಹ್ಞೂ ಹಂಗೆ ಒಂದು ತಗೋ. ಅದ್ರದ್ದು ಪಾಪ ಎಲ್ಲಿ ಮಾಡ್ಕೊಂಡ್ ಬರ್ತೈತಿ. ಇಂಥವು ಏನರ ತಿನ್ನಕ ಸೌತೆಕಾಯಿ ಉಳ್ಳಾಗಡ್ಡಿ ಹೆಚ್ಕೊಂಡ್ ಬರವಲ್ಲಕ್ಕಿ. ನಾವು ಇಷ್ಟರು ಒಂದೊಂಥರ ಅಡುಗೆ ಮಾಡ್ಕೊಂಡು ಹೋಗಿ ಊಟ ಮಾಡಿ ಬರೋಣಂತ. ಎಲ್ಲಿ ಹೋಗುಣ್ರಿ? ದೂರ ಆದ್ರಂಕರ ಎಲ್ಲಿ ಕಳ್ಸೋದಿಲ್ಲ ಮನ್ಯಾಗ. ಮತ್ತು ಈಗ ಅತ್ತೆಯರಿಗೂ ಕಣ್ಣಿಂದ ಒಂದು ನೋವು, ಮತ್ತು ಅವರು ಏನು ಮಾಡ್ಕೊಳಂಗಿಲ್ಲ ಒಲಿ ಮುಂದೆ ಕುತ್ಕೊಂಡು. ಇಲ್ಲೇ ಹೊಲವರಿಗೆ ಹೋಗಿ ಉಂಡು ಬರೋಣ ತಗೋ, ಹೊಲಕ್ಕೆ ಹೋಗೋಣ ತಗೋ. ಆರಾಮ್ ಹೊಲ್ದಾಗ ಉಣ್ಣುವಂಥದ್ದು ಸುಖ ಯಾವ್ದೈತೆ? ಎಲ್ಲರ ಬಸ್ ತುಸಾಗದ್ಲ ಈಗ ಹೋಗಿ ಬಸ್ಸಿಗೆ ತಿಳಿದು ಉಂಡು ಬರ್ತೇನೆ ಅನ್ನಕ. ಹೌದ್ವಾ ಕಮಲಕ್ಕ? ಬ್ಯಾಡ ತಗೋ, ಎಲ್ಲಿಗೆ ಹೋಗೋದು, ಸುಮ್ಮನೆ ಹೊಲವರಿಗೆ ಹೋಗಿ ಹೊಲ್ದಾಗ ಹೋಗಿ ಉಂಡೆ ಬಂದ್ಬಿಡೋಣಂತ. ಅಷ್ಟ ಮಾಡೋಣ ತಗೋ. ಸುಮ್ಮನೆ ಎಲ್ಲಿ ಅಲ್ಲಿ ಇಲ್ಲಿ ಹೋಗೋದು ಸುಳ ಗದ್ಲ ಈಗ ಬಸ್. ಸುಮ್ಮನೆ ಎಲ್ಲಿ ಮಾಡಿದ್ದು ಬುತ್ತಿ ಚೀಲ ಅವು ಕೈಯಾಗಿರ್ತಾವು ದುಗ್ಸಾಟ. ಸುಮ್ಮನೆ ಎಲ್ಲಿದ್ ಬೇಡ, ಹೊಲಕ್ಕೆ ಹೋಗ್ಬಿಡೋಣ ತಗೋರಿ. ಹಂಗೂ ನಿಮ್ಮ ಹೊಲ ಸಮೀಪ ಐತೆ ಕಮಲಕ್ಕ, ಏನು ನಡ್ಕೊಂತ ಹೋದ್ರೆ ಹೋಗಿ ಬರ್ಬೋದು, ಅಲ್ಲೇ ಹೋಗ್ಬಿಡೋಣ ತಗೋರಿ ಅಷ್ಟ್ರು. ಹಂಗ ಮಾಡೋಣ ತೋರಿ, ಎಲ್ಲಾರು ಹೋಗ್ಬಿಡೋಣಂತ. ಬ್ಯಾಸರ ಬಿಟ್ಟೈತೆ ಯವ್ವ, ಮನ್ಯಾಗ ಕುಂತು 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 ಯವ್ವ ಕೀಸರು ಉಣ್ಣಂಗಾಗೈತಿ. ಒಂದಿನ ಏನು ಕೆಲಸ ಇಲ್ಲ, ಆರಾಮ್ ಮಾಡ್ಕೊಳ್ಳೋದು ತಿನ್ನೋದು, ಸಂಜೆಗೆ ಆರಾಮ್ ಬರೋಣಂತ ಅಷ್ಟ್ರು. ಆತ್ ತೋರಿ, ಹೆಂಗ ಮಾಡೋಣಂತ. ನೀಲಾನು ಬರ್ತಾಳ, ಅಷ್ಟ್ರು ಕೂಡಿ ಹೋಗ್ಬರೋಣಂತ ತೋರಿ ಹಂಗಾರೆ. ಆತೋ ಕಮಲಕ್ಕ, ಮಾಡ್ಕೊಂಡು ಹೋಗಿ ಉಂಡೆ ಎಲೆ ಅಡಿಕೆ ತೊಗೊಂಡು ಶಿಸ್ತು ಹಾಕ್ಕೊಂಡು ಮತ್ತೇನೈತಿ, ಸಂಜೆಗೆ ಒಂದು 4, 4:30 ಬರೋಣಂತ. ನೀಲಾ ಕಮಲಕ್ಕ ಅದಾವ ಅದ ಒಳಗದ, ಏನೋ ಒಂದು ಸ್ವಲ್ಪ ತಲೆ ನೋಸಾಕತ್ತೈತೆ ಅಂದ್ಲು. ಚಹಾ ಕುಡ್ದು ಹಂಗ ಅಡ್ಡಾಗಿದ್ಲು ನೋಡಕ್ನು. ನಾನ ಕಸ ಬದಿತ್ತೆ ಹೂವಿನ ಗಿಡದಾಗ, ಅದನ್ನ ಕಿತ್ಕೊಂತ ಕುಂತಿದ್ನೆ. ಗಿರ್ಜ್ ಬಂದ್ಲು, ಹಂಗ ಮಾತಾಡ್ಕೊಂತ ಕುಂತೀವಿ ನೋಡುವ. ಯವ್ವ ನಾನು ಹಾದದ್ದೇ ಇಲ್ಲ, ಹಂಗಾರೆ ನೀವು ಯಾರದ್ದು ಕೇಳಿ ಬಂದ್ರ ತಡಿ ಕಮಲಕ್ಕನ ಮಾಡ್ಕೊಂಡು ಒಬ್ಬೊಬ್ಬರು ಒಂದೊಂಥರ ಅಡುಗೆ ಮಾಡ್ಕೊಂಡು ಹೋಗಿ ಉಂಡ್ ಬರೋಣಂತ ಏನಂತ ಕೇಳಿದ್ರತಂತ ಬಂದಿವ. ಇಲ್ಲ ಆತು ಬಿಡು, ಕೇಳಿದೇನು ಅದು ಕೇಳಿದ್ರೇನು ತಪ್ಪು, ಹೋಗಿ ಬರೋಣಂತ, ಅಷ್ಟ್ರು ಕೂಡಿ ಊಟ ಮಾಡ್ಕೊಂಡು ಬರೋಣಂತ.
ರೇಣಿ, ನೀವು ಆಸತ್ತ ಮಾಡಿದೆಲ್ಲ ಇಲ್ಲಿ, ಹಂಗೆ ಮಾಡುವಂಗಿಲ್ಲ ನೀನು. ಕೈ ಕೊಟ್ಟು ಬಿಡ್ತಿ ಆಮೇಲೆ ಹಿಂದಗಡೆ ಮಾಡಾಕ್ ಒಲ್ಲೆ ಅಂತ ಹೇಳಿ. ಅವ್ವ ಇಲ್ಲಿ ತಗೋರ, ಏನೋ ಅರ್ಜೆಂಟ್ ಊರಿಗೆ ಒಂದು ಹೋಗೋದು ಬಂತು, ಗಣ ನೆನಪಿಟ್ಟಿರ್ತೀನಿ ನೋಡ್ಲೆ ಗಿರ್ಜಿ. ನೀನು ಮಾಡ್ಕೊಂಡ್ ಬರ್ತೇನೆ ಅಂತ ಏನಿಲ್ಲ ಅಡ್ಗಿನ, ನಾ ರೊಟ್ಟಿ ಮಾಡ್ಕೊಂಡ್ ಬರ್ತೇನೆ ಅಂದ್ರೆ ಮಾಡ್ಕೊಂಡ ಬರ್ತೇನೆ. ಆತ್ ತೋರ್ವ, ತಾಲಾಗ ಒಂದೊಂದು ಅಂದಿರಿ, ಮಾಡ್ಕೊಂಡು ಉಂಡು ಬರೋಣ ತಗೋ. ಏನೈತೆ ಅವತ್ತ ಮಾಡ್ಬೇಕಂತ ಏನಿಲ್ಲ, ನಾವೇನು ಕೇಕ್ ಹತ್ರಸಂಗಿಲ್ಲ ಏನಿಲ್ಲ, ಉಂಡು ಬರುವಾರ್ವ ನಾವು. ನಾವೆಲ್ಲ ಹಳ್ಳ್ಯಾಗ ಕೇಕ್ ಪಾಕ ತಂದು ಎಲ್ಲಿ ಕಟ್ ಮಾಡೋಣ? ಅಯ್ಯವ್ವ, ಎಲ್ಲಿ ಕೇಕ್ ಅದ ಇದು ನಾಲ್ಕು ದುಡ್ಡು ಎದಕ್ಕರ ಆದೀತು. ಏನು ಊಟ ಮಾಡೋದು ಬರೋದು ಹೋಗೋದು ಬರೋದು ಅಷ್ಟೇ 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 ತಗೋ. ಎಲ್ಲಿ ಕೇಕ್ ಪಾಕ ಮಾಡೋದೇ ಯವ್ವ. ಜಾಮೂನ್ ಮಾಡ್ಕೊಂಡ್ ಬರ್ತೇನೆ ತಗೋ, ನಾವು ಎಷ್ಟರು ಜೀವ ಅದಿರಿ ನೀವು ತಿಂತೀರಿ, ಮಾಡ್ಕೊಂಡ್ ಬರ್ತೇನೆ ತಗೋ ನಾನು ತತ್ತಿ ಪಲ್ಯ ಜಾಮೂನು. ಜಾಮೂನ್ ಮಾಡ್ಕೊಂಡ್ ಬರಕಮ್ಲಕ್ಕ ನಿನ್ನ ಕೈಯಾನ ಒಂಕರ ಮಸ್ತ್ ಆಕವು. ಆತ್ ತೋರಿ, ಮಾಡ್ಕೊಂಡ್ ಬರ್ತೇನೆ ತಗೋ. ಏನು ನಾಳೆ ನಾಳೆ ನಾಡ್ದು ಹೋಗುಣ. ಒಂದಿನ ಮಾಡಿದ್ವಿ ಅಂದ್ರೆ ಸ್ವಲ್ಪ ಸಕ್ರೆ ಒಳಗೆ ಇದಾಗ್ಬೇಕ, ಒಂದು ನೆನೆದಂಗೆ ಚಲೋ ಆಕಾವ ಜಾಮೂನು. ಮಾಡ್ಕೊಂಡು ಹೋಗು, ತಿಂದು ಬರೋಣಂತ. ಹ್ಞೂ, ಮಾಡವ ಕಮಲಕ್ಕ ಹಂಗಾರೆ. ಭಾಳ ಆಕತ್ತ ನೋಡೇವ ನಿನಗೂ ಪಲ್ಯ ಮತ್ತು ಅದು ಸ್ವೀಟ್ ಅದು. ಇಲ್ಲಿ ತಗೋರೇನಿ, ಮಾಡ್ತೇನೆ. ಅದೇಟತ್ತ ಮಾಡ್ತೀನಿ ತಗೋ, ಇಬ್ರದೇವಿ ಮಾಡ್ತಿತ್ತೋ ನಾನು ನಿಲ್ಲ. ನಾನು ನಮ್ಮ ಗೆಳತಿಯರು ಕೂಡ್ರಿ, ನ್ಯೂ ಇಯರ್ದು ಅಡುಗೆ ಮಾಡ್ಕೊಂಡು ಒಂದೊಂದು ಥರ ಮಾಡ್ಕೊಂಡು ಊಟ ಮಾಡ್ಬೇಕಂತಂದು ಮಾತಾಡ್ಕೊತ ಕುಂತಿದ್ದಿ ನೋಡ್ರಿ. ಇವತ್ತಿನ ಕತೆ ಸಂಕ್ಷಿಪ್ತ ಹಾಕೇನ್ರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.